ನಮಗ್ ಗೌರವ ಕೊಡ್ಬೇಕಲ್ರಿ ಅಣ್ಣ. ಬಾಳ ಕೆಟ್ಟದಾಗ ಬೈದೀನಿ ಅಣ್ಣ, ನೀ ಯಾರಾಗಿರ ಎಲ್ಲೇರು, ನನ್ನ ತಾಯಿ ಬೇರೆಲ್ಲ ನಿನ್ನ ತಾಯಿ ಬೇರೆಲ್ಲ. ತಂದೆ ತಾಯಿ ಅಂತ ತಂದೆ ತಾಯಿ ಮರ್ಯಾದೆ ತೆಗೆಯುವಂತ ಕೆಲಸ ಯಾವ ಮಕ್ಕಳು ಮಾಡಕ್ ಹೋಗ್ಬಿಡ್ರಿ ನಾ. ಯಾಕಂದ್ರ ನಾ ಬೇದಿದ್ದು ನಿಮ್ಮ ಅವ್ವ ಕೇಳಿಸ್ಕೊಂಡ್ರೆ ನಿಜವಾಗಿ ಉರ್ಲಕ್ ಸಾಯ್ತಾಳ ಅಂತ ಬೇಗಳ ಬೇದಿನ. ತಾಯಿ ಕ್ಷಮೆ ಇರ್ಲಿವ, ನೀ ಯಾರಾಗಿರೋ ಕ್ಷಮಿಸು ನನ್ನ, ನಿನ್ನ ಮಗ ಅಂತ ತಿಳ್ಕೊ. ದಯವಿಟ್ಟು ನೋಡ್ರಿ ಅಣ್ಣ, ಒಂದು ಮಾತು ಹೇಳ್ತೀನಿ, ನಿನ್ನ ಕಲ್ಲು ಹೋಗದಾರ ಯಾರೇ ಇರ್ಲಿ, ಯಾರು ಅಲ್ರಿ ಅವರು, ನಮ್ಮ ಕಲಾವಿದರ ನನ್ನ ಕಲ್ಲು ಹೋಗಸಕ್ ಹೇಳಿ ಕಳಿಸಿ ಕಲ್ಲು ಹೋಗಿಸ್ಯಾರ. ಇವತ್ತು ನನಗ್ ಗೊತ್ತಾತು ಯಲಬುರ್ಗಿ ತಾಲೂಕಿನ ಮಗ ನಾ ಬೆಳೆದ ನಿಂತೀನಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೇನ್ರಿ ನಾ. ನನ್ನ ಹಿಂದಿದ್ದ ನನ್ನಾರ ನನ್ನ ಕಲ್ಲು ಹೋಗಿಸ್ಯಾರ ಅಂದ್ರೆ ತಿಳ್ಕೊರಿ ನಾ. ಮೈಲಾರಿ ಯಲಬುರ್ಗಿ ತಾಲೂಕು ಕೊಪ್ಪಳ ಜಿಲ್ಲೆ ಹುಡುಗ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗ್ಯಾನಂದ್ರ ಅದು ನನ್ನ ಕೊಪ್ಪಳ ಜಿಲ್ಲೆ ನನ್ನ ತವರೂರು ಕೊಟ್ಟಿರುವಂತ ಭಿಕ್ಷೆ ಅನ್ಕೊಂತೀನಿ ನಾ. Thank you.
Thank you thank you.
ನೀ ಎಲ್ಲೇ ಇರು ಹೆಂಗ ಇರು, ಇನ್ನೂ ಹತ್ತು ಕಲ್ಲು ಒಗೆಯುವಂತ ಶಕ್ತಿ ನಿನಗೆ ಕೊಡ್ಲಿ, ಅದನ್ನ ತಡ್ಕೊಳ್ಳುವಂತ ಶಕ್ತಿ ಭಗವಂತ ನನಗೆ ಕೊಡ್ಲಿ ಅಂತ ಕೇಳ್ಕೊಂತೀನಿ ನಾ. Thank you, thank you so much ಅಣ್ಣ.
ಹಾ ನಾ.